ತಾಳಿ ಕಟ್ಟಿಲ್ಲ ಆದರೂ ಇನ್ನೊಂದು ಮದುವೆ ಆಗಿದೆ. ಸುದೀಪ್ ಸರ್ಗೆ ಒಬ್ಬ ನಟಿಯ ಜೊತೆ ಸಂಬಂಧ ಇತ್ತು, ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾರೆ ಎನ್ನುವಂತಹ ಗಾಸಿಪ್ ಇದೆ ಎನ್ನುವ ನಿರೂಪಕರ ಪ್ರಶ್ನೆಗೆ ನಟ ಕಿಚ್ಚ ಸುದೀಪ್ ನೇರವಾಗಿ ಹೌದು ಎನ್ನುವ ಉತ್ತರ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಡೆದ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನೆಲ್ನ ಜೊತೆ ನಡೆದ ಸಂದರ್ಶನದಲ್ಲಿ ಕಿಚ್ಚ ಸುದೀಪ್ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ದೇವಸ್ಥಾನದಲ್ಲಿ ಮದುವೆಯಾಗಿರುವುದು ಹೌದು, ಆದರೆ ಇವತ್ತಿಗೂ ಅವರು ಮನೆಗೆ ಬಂದಿಲ್ಲ. ಆ ನಟಿ ಯಾರು, ಎಲ್ಲಿ ಮದುವೆ ಆಯಿತು ಎನ್ನುವುದೆಲ್ಲ ಗೊತ್ತಿಲ್ಲ. ಆದರೆ ಆಗಿದೆ. ಇನ್ನೊಂದು, ನಾನು ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ತಾಳಿನೂ ಕಟ್ಟಿಲ್ಲ, ಆದರೂ ಮದುವೆ ಆಗಿದೆ. ಆ ಸಮಯದಲ್ಲಿ ವರ್ಚುವಲ್ ಇರಲಿಲ್ಲ, ಹೀಗಾಗಿ ವರ್ಚುವಲ್ ಮದುವೆನ ಎನ್ನುವುದು ಸಹ ಗೊತ್ತಿಲ್ಲ. ಹೀಗಾಗಿದ್ರೆ ಅದನ್ನಾದರೂ ನಂಬಬಹುದಿತ್ತು ಎನ್ನುವ ಮೂಲಕ ಸುದೀಪ್ ತಮ್ಮ ಬಗ್ಗೆ ಇರುವ ಗಾಸಿಪ್ಪನ್ನು ತೆಗೆದು ಹಾಕಿದ್ದಾರೆ. ಆ ಬಗ್ಗೆ ಪೇಪರ್ನಲ್ಲಿ ಒಂದು ಬರಹ ಬರುತ್ತದೆ, ಯಾವುದೋ ಕಲಾವಿದ ಹೀಗೆ ಹೋಗಿ ಮದುವೆಯಾಗಿದ್ದಂತೆ ಎಂದು. ನಾನು ಕೂಡ ಯಾರಪ್ಪ ಇದು ಅಂತ ತುಂಬ ಗಂಭೀರವಾಗಿ ಓದಿದ್ದೆ. ಆ ವೇಳೆ ನನ್ನ ಪಕ್ಕ ಪ್ರಿಯಾ ಕುಳಿತಿದ್ರು. ನಾನು ಅವರಿಗೆ ಹೇಳ್ತಿದ್ದೆ, ನೋಡು ಯಾರೋ ಬಂದು ಹೀಗೆ ಮದುವೆ ಆಗಿದ್ದಾರೆ ನೋಡು ಅಂತ. ಕೊನೆಯಲ್ಲಿ ಓದುವಾಗ ಅದು ನಾನೇ. ಓದಿದ ಮೇಲೆ ನಾನು ಪ್ರಿಯಾ ಅವರ ಮುಖ ನೋಡಿದೆ. ಅವರು ಏನು ಬರೆದಿದ್ದಾರೆ ಇವರು ಅಂತ ಕೇಳಿದ್ರು. ನಾನು ನನಗೆ ಗೊತ್ತಿಲ್ಲ ಅಂದೆ. ಕೊನೆಗೆ ಆ ಪೇಪರ್ ಅವರಿಗೆ ಪ್ರಿಯಾ ಮುಂದೆನೇ ಕಾಲ್ ಮಾಡಿ ಕೇಳಿದೆ. ಅದಕ್ಕೆ ಅವರು ಹಾಗಲ್ಲ ಹೀಗಲ್ಲ ಅಂತ ಹೆದರಿಕೊಂಡಿದ್ರು. ಅದಕ್ಕೆ ನಾನು ಎಲ್ಲ ಹೋಗಿ ಹೆಂಡತಿಯನ್ನು ಮನೆಗೆ ಕಳುಹಿಸಪ್ಪ ಅಂದೆ. ಅಷ್ಟೆಲ್ಲ ಕಷ್ಟಪಟ್ಟು ತಾಳಿ ಕಟ್ಟಿದ್ದೇನೆ ಅಂದರೆ ಮನೆಗೆ ಕಳಿಸ್ಕೊಡು ಅಂದೆ. ಅವರು ಸಾರಿ ಸರ್ ಹೀಗೆ ಕೇಳಿದೆವು ಅಂದರು. ಅದಕ್ಕೆ ನಾನು ಸ್ವಲ್ಪ ಹುಷಾರಾಗಿರಿ, ಹೀಗೆಲ್ಲ ಹಾಕಿದಾಗ ಮನೆಗಳು ಮುರಿದು ಹೋಗ್ತವೆ ಅಂತ ಹೇಳಿದ್ದೆ ಎಂದು ನಟ ಕಿಚ್ಚ ಸುದೀಪ್ ಈ ಹಿಂದೆ ತಮ್ಮ ಬಗ್ಗೆ ಬಂದ ಗಾಸಿಪ್ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ.